Share Market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಇಪ್ಪತ್ತು ಮೇ ಎರಡು ಸಾವಿರದ ಇಪ್ಪತ್ತೈದು. ಚಿನ್ನದ ಬೆಲೆ, ಬೆಳ್ಳಿಯ ಬೆಲೆ, ಕಚ್ಚಾ ತೈಲದ ಬೆಲೆ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. Commodity market. ಇವತ್ತು ಚಿನ್ನದ ಬೆಲೆ ನೋಡೋದಾದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಬಂದು ಪ್ರತಿಯೊಂದು ಗ್ರಾಮ್ ಬೆಂಗಳೂರಿನಲ್ಲಿ ಒಂಬತ್ತು ಸಾವಿರದ ಐನೂರ ಎರಡು ರೂಪಾಯಿ. ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಒಂಬತ್ತು ಲಕ್ಷದ ಐವತ್ತು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಅಂದರೆ ನಿನ್ನೆಗೋಸ್ಕರ ಪ್ರತಿ ಗ್ರಾಮಲ್ಲಿ ನಲವತ್ತೊಂಬತ್ತು ರೂಪಾಯಿನ ಇಳಿಕೆ, ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಸುಮಾರು ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿನ ಇಳಿಕೆ ಆಗಿದೆ. ಹಾಗೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು ಬೆಂಗಳೂರಿನಲ್ಲಿ ಎಂಟು ಸಾವಿರದ ಏಳ್ನೂರ ಹತ್ತು ರೂಪಾಯಿ. ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಎಂಟು ಲಕ್ಷದ ಎಪ್ಪತ್ತೊಂದು ಸಾವಿರ ರೂಪಾಯಿ ಆಗಿದೆ. ಅಂದರೆ ನಿನ್ನೆಗೋಸ್ಕರ ಪ್ರತಿ ಗ್ರಾಮಲ್ಲಿ ನಲವತ್ತೈದು ರೂಪಾಯಿನ ಇಳಿಕೆ, ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಸುಮಾರು ನಾಲ್ಕೂವರೆ ಸಾವಿರ ರೂಪಾಯಿನ ಒಂದು ಇಳಿಕೆ ಆಗಿದೆ. ಹಾಗೆ ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು ಏಳು ಸಾವಿರದ ನೂರ ಇಪ್ಪತ್ತೇಳು ರೂಪಾಯಿ. ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಏಳು ಲಕ್ಷದ ಹನ್ನೆರಡು ಸಾವಿರದ ಏಳ್ನೂರು ರೂಪಾಯಿ ಆಗಿದೆ. ಅಂದರೆ ನಿನ್ನೆಗೋಸ್ಕರ ಪ್ರತಿ ಗ್ರಾಮಲ್ಲಿ ಮೂವತ್ತಾರು ರೂಪಾಯಿ ಇಳಿಕೆ, ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಸುಮಾರು ಮೂರು ಸಾವಿರದ ಆರುನೂರು ರೂಪಾಯಿ ಇಳಿಕೆ ಆಗಿದೆ. ಹಾಗೆ ಬೆಳ್ಳಿಯ ಬೆಲೆ ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು ತೊಂಬತ್ತೇಳು ರೂಪಾಯಿ. ಹಾಗೆ ಪ್ರತಿ ಕೆ ಜಿ ಬೆಳ್ಳಿಯ ಬೆಲೆ ಬಂದು ತೊಂಬತ್ತೇಳು ಸಾವಿರ ರೂಪಾಯಿ. ನಿನ್ನೆಗೋಸ್ಕರ ಪ್ರತಿ ಕೆ ಜಿನಲ್ಲಿ ಸುಮಾರು ಸಾವಿರ ರೂಪಾಯಿನ ಇಳಿಕೆ ಆಗಿದೆ. ಹಾಗೆ ಪೆಟ್ರೋಲ್ ಬೆಲೆ ಬಂದು ಪ್ರತಿ ಲೀಟರ್ ನೂರ ಎರಡು ರೂಪಾಯಿ ತೊಂಬತ್ತೆರಡು ಪೈಸೆ. ಹಾಗೆ ಡೀಸೆಲ್ ಬೆಲೆ ಬಂದು ಪ್ರತಿ ಲೀಟರ್ ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ. ಕಚ್ಚಾ ತೈಲದ ಬೆಲೆ ಸುಮಾರು ಐದು ಸಾವಿರದ ಮುನ್ನೂರ ನಲವತ್ತಾರು ರೂಪಾಯಿಗೆ ಟ್ರೇಡ್ ನಡೀತಿದೆ. ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದ. ವಿಡಿಯೋ ಲೈಕ್ ಮಾಡಿ, ಶೇರ್.